ನಮಸ್ಕಾರ, ನಮ್ಮ Sanju talks with you YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ.
ನಮಸ್ಕಾರ. ಇಂದಿನ ನಮ್ಮ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಆ, ಬದಾಮಿ ಚಾಲುಕ್ಯರ ಜಗತ್ತಿಗೆ ಹೋಗೋಣ ಅಂತಿದ್ದೀವಿ. ಅವರ ಹೆ ಇತಿಹಾಸ, ಆ, ರಾಜರುಗಳು ಮತ್ತೆ ಮುಖ್ಯವಾಗಿ ಅವರ ಕಲೆ, ವಾಸ್ತುಶಿಲ್ಪ, ಸಾಹಿತ್ಯ ಈ ಎಲ್ಲದರ ಬಗ್ಗೆನೂ ಸ್ವಲ್ಪ ಆಳವಾಗಿ ನೋಡೋಣ. ಈಗ ಆರರಿಂದ ಎಂಟನೇ ಶತಮಾನದಲ್ಲಿ ದಕ್ಷಿಣ ಭಾರತದಲ್ಲಿ ಇವರ ಪ್ರಭಾವ ಹೇಗಿತ್ತು, ಅವರ ಕೊಡುಗೆಗಳೇನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಅವರ ರಾಜಧಾನಿ ಬದಾಮಿ, ಅಂದ್ರೆ ಆಗಿನ ವಾತಾಪಿ. ಸರಿ, ಶುರು ಮಾಡೋಣವಾ?
ಖಂಡಿತ. ಆ ಕಾಲಘಟ್ಟ ಇದೆಯಲ್ಲ, ದಕ್ಷಿಣ ಭಾರತದ ಚರಿತ್ರೆಯಲ್ಲಿ ರಾಜಕೀಯವಾಗಿ ಅಷ್ಟೇ ಅಲ್ಲ, ಸಾಂಸ್ಕೃತಿಕವಾಗಿಯೂ ಬಹಳ ಮುಖ್ಯ. ಯಾಕಂದ್ರೆ ನಮ್ಮ ಕರ್ನಾಟಕದಲ್ಲಿ ದ್ರಾವಿಡ ಶೈಲಿಯ ದೇವಸ್ಥಾನ ವಾಸ್ತುಶಿಲ್ಪ ಶುರುವಾಗಿದ್ದೇ ಇವರಿಂದ. ಒಂದು ರೀತಿ ಕಲ್ಲಿನ ಶಿಲ್ಪಕಲೆಗೆ ಹೊಸ ಭಾಷೆ ಬರೆದವರಿವರು.
ಹೌದು. ಹಾಗಾದ್ರೆ ಈ ದೊಡ್ಡ ಸಾಮ್ರಾಜ್ಯಕ್ಕೆ ಅಡಿಪಾಯ ಹಾಕಿದೋರ್ಯಾರು? ನಮ್ಮ ಹತ್ರ ಇರೋ ಮಾಹಿತಿಯಲ್ಲಿ ಒಂದನೇ ಪುಲಿಕೇಶಿ ಬದಾಮಿಯನ್ನ ಒಂದು ಕೋಟೆಯಾಗಿ ಮಾಡಿ ಅದನ್ನೇ ರಾಜಧಾನಿ ಮಾಡ್ಕೊಂಡ್ರು ಅಂತ ಇದೆಯಲ್ಲ?
ಹೌದು ಹೌದು, ಒಂದನೇ ಪುಲಿಕೇಶಿಯೇ ಸ್ಥಾಪಕ. ಆದರೆ ಚಾಲುಕ್ಯರು ಅಂದ ತಕ್ಷಣ ಎಲ್ರಿಗೂ ಥಟ್ಟಂತ ನೆನಪಾಗೋದು ಮಾತ್ರ ಎರಡನೇ ಪುಲಿಕೇಶಿ. ಅವ್ರ ಹೆಸರು ಅಷ್ಟು ದೊಡ್ಡದು.
ನಿಜ. ಎರಡನೇ ಪುಲಿಕೇಶಿಯ ಸಾಧನೆಗಳಂತೂ ಕೇಳಿದ್ರೆ ಆಶ್ಚರ್ಯ ಆಗತ್ತೆ. ಮುಖ್ಯವಾಗಿ ಉತ್ತರ ಭಾರತದ ದೊಡ್ಡ ರಾಜ ಹರ್ಷವರ್ಧನನನ್ನ ನರ್ಮದಾ ನದಿ ತೀರದಲ್ಲಿ ತಡೆದು ನಿಲ್ಲಿಸಿದ್ದು.
ಅಬ್ಬಾ, ಅದು ಸಾಮಾನ್ಯ ವಿಷಯವೇ ಅಲ್ಲ. ಆ ಕಾಲದಲ್ಲಿ ಹರ್ಷವರ್ಧನನ ಸೈನ್ಯವನ್ನು ತಡೆಯೋದು ಅಂದ್ರೆ ಅದು ದಕ್ಷಿಣ ಭಾರತದ ಶಕ್ತಿಯನ್ನ ಎತ್ತಿ ಹಿಡಿದ ಘಟನೆ. ಅಷ್ಟೇ ಅಲ್ಲ, ಪಲ್ಲವರನ್ನು ಸೋಲಿಸಿ ತನ್ನ ರಾಜ್ಯವನ್ನ ಗಟ್ಟಿಗೊಳಿಸಿಕೊಂಡ್ರು. ಕೆಲವು ಅರಬ್ ಮೂಲಗಳಲ್ಲಂತೂ ಅವರನ್ನ ದಕ್ಷಿಣ ಪಥೇಶ್ವರ, ಅಂದ್ರೆ ದಕ್ಷಿಣದ ಅಧಿಪತಿ ಅಂತ ಕರೆಯಲಾಗಿದೆ.
ಆದ್ರೆ ಚಾಲುಕ್ಯರ ಶಕ್ತಿ ಬರೀ ಯುದ್ಧಗಳಲ್ಲಿ ಮಾತ್ರ ಇರ್ಲಿಲ್ಲ ಅನ್ಸುತ್ತೆ ಅಲ್ವಾ? ಯಾಕಂದ್ರೆ ಆಮೇಲೆ ಬಂದ ರಾಜ ಅಂದ್ರೆ ಎರಡನೇ ವಿಕ್ರಮಾದಿತ್ಯನ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ವಿಷಯ ಕೇಳಿದ್ದೆ.
ಹೌದು ಹೌದು, ನೀವು ಹೇಳ್ತಾ ಇರೋದು ಸರಿ. ಇಲ್ಲಿ ಒಂದು ಗಮನಿಸಬೇಕಾದ ವಿಷಯ ಏನಂದ್ರೆ, ಎರಡನೇ ವಿಕ್ರಮಾದಿತ್ಯ ಪಲ್ಲವರ ರಾಜಧಾನಿ ಕಂಚಿಯನ್ನ ಗೆದ್ದಾಗ ಅಲ್ಲಿನ ರಾಜರಾಜೇಶ್ವರ ದೇವಸ್ಥಾನವನ್ನ ನೋಡಿ ಆ ಅದರ ಸೌಂದರ್ಯಕ್ಕೆ ಮಾರುಹೋಗಿ ಅದಕ್ಕೆ ಹಾನಿ ಮಾಡಲಿಲ್ಲ.
ಓ.
ಬದಲಿಗೆ ಆ ದೇವಾಲಯಕ್ಕೆ ಅಲ್ಲಿನ ಬ್ರಾಹ್ಮಣರಿಗೆ ದಾನಗಳನ್ನ ನೀಡಿದ್ರು ಅಂತ ಶಾಸನಗಳಲ್ಲಿ ದಾಖಲೆ ಇದೆ. ಇದು ಅವರ ಧಾರ್ಮಿಕ ಸಹಿಷ್ಣುತೆಯನ್ನ ತೋರಿಸುತ್ತೆ. ಬಹುಶಃ ಇದು ಒಂದು ರೀತಿ ರಾಜತಾಂತ್ರಿಕ ನಡೆ ಕೂಡ ಆಗಿರಬಹುದು.
ಹ್ಮ್ ಇದು ನಿಜಕ್ಕೂ ರೋಚಕವಾದ ವಿಷಯ. ಈಗ ಬಹುಶಃ ಎಲ್ಲರಿಗೂ ಇಷ್ಟವಾಗೋ ವಿಷಯಕ್ಕೆ ಬರೋಣ. ಅವರ ಕಲೆ ಮತ್ತು ವಾಸ್ತುಶಿಲ್ಪ. ಬದಾಮಿ, Aihole, Pattadakal ಈ ಹೆಸರುಗಳನ್ನ ಕೇಳಿದ್ರೆ ಸಾಕು, ಕಣ್ಣು ಮುಂದೆ ಕಲ್ಲಿನ ಕವಿತೆಗಳು ಮೂಡುತ್ತೆ.
ನಿಜವಾಗ್ಲು ಚಾಲುಕ್ಯರ ಕಾಲವನ್ನ ಕರ್ನಾಟಕದ ಶಿಲ್ಪಕಲೆಯ ಸುವರ್ಣ ಯುಗ ಅಂತ ಕರೆಯೋದ್ರಲ್ಲಿ ತಪ್ಪೇ ಇಲ್ಲ.
ಅವರ ಸ್ಪೆಷಾಲಿಟಿ ಏನಂದ್ರೆ, ಅವರು ಒಂದೇ ಸ್ಟೈಲ್ಗೆ ಅಂಟ್ಕೊಂಡಿರ್ಲಿಲ್ಲ. ಉತ್ತರ ಭಾರತದ ನಾಗರ ಶೈಲಿ ಮತ್ತೆ ದಕ್ಷಿಣ ಭಾರತದ ದ್ರಾವಿಡ ಶೈಲಿ ಎರಡನ್ನೂ ಬಳಸ್ಕೊಂಡ್ರು.
ಹೌದು.
ಅಷ್ಟೇ ಅಲ್ಲ, ಇವೆರಡನ್ನೂ ಮಿಕ್ಸ್ ಮಾಡಿ ವೇಸರ ಅಂತ ಒಂದು ಹೊಸ ಶೈಲಿಯನ್ನೇ ಹುಟ್ಟುಹಾಕಿದ್ರು. ಇದು ಚಾಲುಕ್ಯರ ಒಂದು ದೊಡ್ಡ ಆ, ಒಂದು ಯುನೀಕ್ ಕೊಡುಗೆ.
ವೇಸರ ಶೈಲಿ. ಹ್ಮ್
ಬದಾಮಿಯಲ್ಲಂತೂ ಆ ದೊಡ್ಡ ಬಂಡೆಗಳನ್ನು ಕೊರೆದು ಮಾಡಿರೋ ಗುಹಾ ದೇವಾಲಯಗಳಿದೆಯಲ್ಲ, ಸುಮಾರು ಆರನೇ ಶತಮಾನದ್ದು. ಅವು ಅಂದಿನ ಶಿಲ್ಪಿಗಳ ಕೈಚಳಕಕ್ಕೆ ಸಾಕ್ಷಿ.
ಹೌದು, ಆ ಶೈಲಿಗಳ ಮಿಶ್ರಣದ ಬಗ್ಗೆ ಹೇಳಿದ್ರಿ. ಅದು ಪಟ್ಟದಕಲ್ಲಿನಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತೆ ಅಲ್ವಾ? ಅದು ಒಂದು ರೀತಿ ಸಾಂಸ್ಕೃತಿಕ ವಿನಿಮಯದ ತರನಾ?
ಹೌದು, ಖಂಡಿತ.
ಮತ್ತೆ ಐಹೊಳೆಯನ್ನ ದೇವಾಲಯಗಳ ವಾಸ್ತುಶಿಲ್ಪದ ತೊಟ್ಟಿಲು ಅಂತ ಕರೀತಾರಲ್ಲ, ನೂರಕ್ಕೂ ಹೆಚ್ಚು ದೇವಸ್ಥಾನಗಳು ಅಂದ್ರೆ ಅಲ್ಲಿ ಒಂದ್ ರೀತಿ ಎಕ್ಸ್ಪೆರಿಮೆಂಟ್ಸ್ ನಡೀತಿತ್ತೇನೋ?
ಸರಿಯಾಗಿ ಹೇಳಿರಿ. ಐಹೊಳೆ ಒಂದು ರೀತಿ ಲ್ಯಾಬೊರೇಟರಿ ಇದ್ದ ಹಾಗೆ. ಸುಮಾರು ನೂರ ಇಪ್ಪತ್ತೈದಕ್ಕೂ ಹೆಚ್ಚು ದೇವಸ್ಥಾನಗಳ ಒಂದು ಸಮೂಹವೇ ಇದೆ ಅಲ್ಲಿ. ಸರಳವಾದ ರಚನೆಗಳಿಂದ ಹಿಡಿದು ಸ್ವಲ್ಪ ಕಾಂಪ್ಲೆಕ್ಸ್ ಡಿಸೈನ್ವರೆಗೂ ಎಲ್ಲ ಹಂತದ ಪ್ರಯೋಗಗಳನ್ನ ಅಲ್ಲಿ ನೋಡ್ಬೋದು.
ಹ್ಮ್
ಇನ್ನು ಪಟ್ಟದಕಲ್ಲು, ಅದು ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣ. ಅಲ್ಲಿ ನೋಡಿದ್ರೆ ಗೊತ್ತಾಡುತ್ತೆ. ವಿರೂಪಾಕ್ಷ, ಮಲ್ಲಿಕಾರ್ಜುನ ದೇವಸ್ಥಾನಗಳಲ್ಲಿ ದ್ರಾವಿಡ ಶೈಲಿ ಸ್ಪಷ್ಟವಾಗಿ ಕಾಣಿಸುತ್ತೆ. ಪಕ್ಕದಲ್ಲಿರೋ ಪಾಪನಾಥ್ ದೇವಸ್ಥಾನದಲ್ಲಿ ನಾಗರ ಶೈಲಿಯ ಪ್ರಭಾವ ಇದೆ. ಒಂದೇ ಜಾಗದಲ್ಲಿ ಹೀಗೆ ಎರಡು ಪ್ರಮುಖ ಶೈಲಿಗಳು ಜೊತೆಯಾಗಿರೋದು ಇದು ಚಾಲುಕ್ಯರ ಕಲಾಪ್ರೌಢಿಮೆಗೆ ಒಂದು ದೊಡ್ಡ ಉದಾಹರಣೆ.
ಹ್ಮ್ ಹಾಗಾದ್ರೆ ಇದೆಲ್ಲದರ ಒಟ್ಟು ಅರ್ಥ ಏನು? ಇವರ ಕೊಡುಗೆಗಳು ಬರೀ ಕಲೆ, ವಾಸ್ತುಶಿಲ್ಪಕ್ಕೆ ಮಾತ್ರ ಸೀಮಿತವಾಗಿತ್ತಾ, ಅಥವಾ ಭಾಷೆ, ಸಾಹಿತ್ಯ ಈ ಕಡೆನೂ ಅವರ ಗಮನ ಇತ್ತಾ?
ಖಂಡಿತವಾಗಿಯೂ ಇತ್ತು. ಆಡಳಿತದಲ್ಲಿ ಸಂಸ್ಕೃತಕ್ಕೆ ಬಹಳ ಪ್ರಾಮುಖ್ಯತೆ ಇತ್ತು. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಎರಡನೇ ಪುಲಿಕೇಶಿಯ ಆಸ್ಥಾನ ಕವಿ ರವಿಕೀರ್ತಿ ಬರೆದ ಐಹೊಳೆ ಶಾಸನ. ಅದು ಸಂಸ್ಕೃತದಲ್ಲಿದೆ. ಅದು ಬರೀ ಹೊಗಳಿಕೆ ಅಲ್ಲ, ಅದೊಂದು ಒಳ್ಳೆ ಕಾವ್ಯ ಕೂಡ ಹೌದು.
ಓ, ಹೌದಾ?
ಅದರ ಜೊತೆಗೆ ಪ್ರಾಕೃತ ಭಾಷೆಯೂ ಚಾಲ್ತಿಯಲ್ಲಿತ್ತು. ಮತ್ತೆ ನಮ್ಮ ಕನ್ನಡ ಭಾಷೆ ಇದೆಯಲ್ಲ, ಅದರ ಆರಂಭಿಕ ಬೆಳವಣಿಗೆಗೆ ಇವರ ಪ್ರೋತ್ಸಾಹ ಬಹಳ ಮುಖ್ಯ. ಹಲವಾರು ಶಾಸನಗಳಲ್ಲಿ ಕನ್ನಡ ಪದಗಳು, ವಾಕ್ಯಗಳು ಸಿಗುತ್ತೆ.
ಹಾಗಿದ್ರೆ ಚಾಲುಕ್ಯರ ಪ್ರಭಾವ ಅನ್ನೋದು ಕೇವಲ ಒಂದೇ ಕ್ಷೇತ್ರಕ್ಕೆ ಸೀಮಿತವಾಗಿರ್ಲಿಲ್ಲ?
ಇಲ್ವೇ ಇಲ್ಲ. ನಾವು ಇದನ್ನೆಲ್ಲ ಒಟ್ಟಿಗೆ ನೋಡಿದ್ರೆ ಚಾಲುಕ್ಯರು ಆ, ಕಲೆ, ವಾಸ್ತುಶಿಲ್ಪದಲ್ಲಿ ಹೊಸ ದಾರಿ ತೋರಿಸಿದರು. ಆಡಳಿತದಲ್ಲಿ ದಕ್ಷತೆ ಇತ್ತು. ಧಾರ್ಮಿಕವಾಗಿ ಬಹಳ ಸಹಿಷ್ಣುಗಳಾಗಿದ್ದರು. ಜೈನ, ಶೈವ, ವೈಷ್ಣವ ಎಲ್ಲ ಧರ್ಮಗಳಿಗೂ ಬೆಂಬಲ ಕೊಟ್ರು. ಸಂಸ್ಕೃತದ ಜೊತೆ ಕನ್ನಡಕ್ಕೂ ಅಡಿಪಾಯ ಹಾಕಿದ್ರು. ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ಅವರ ಪ್ರಭಾವ ಇದೆಯಲ್ಲ, ಅದು ಬಹಳ ಆಳವಾದದ್ದು.
ಹ್ಮ್
ಅದಕ್ಕೆ ಅವರ ಕಾಲವನ್ನ ಕರ್ನಾಟಕ ಇತಿಹಾಸದಲ್ಲಿ ಒಂದು ಮಹತ್ವದ ಘಟ್ಟ, ಆ, ಶಿಲ್ಪಕಲಾ ಯುಗ ಅಂತ ಕರೆಯೋದು ತುಂಬಾನೇ ಸರಿ.
ಒಟ್ಟಿನಲ್ಲಿ ಹೇಳೋದಾದ್ರೆ ಬದಾಮಿ ಚಾಲುಕ್ಯರು ಬರೀ ರಾಜರುಗಳಾಗಿರ್ಲಿಲ್ಲ, ಅವರು ದಕ್ಷಿಣ ಭಾರತದಲ್ಲಿ ಒಂದು ದೊಡ್ಡ ಸಾಂಸ್ಕೃತಿಕ ಕಲಾತ್ಮಕ ಪರಂಪರೆಯನ್ನೇ ಕಟ್ಟಿದವರು. ಬೇರೆ ಬೇರೆ ಶೈಲಿಗಳನ್ನ ಒಗ್ಗೂಡಿಸಿ ಬೇರೆ ಬೇರೆ ಭಾಷೆ, ಧರ್ಮಗಳನ್ನ ಪೋಷಿಸಿದ್ದು ನಿಜಕ್ಕೂ ದೊಡ್ಡ ವಿಷಯ.
ಹೌದು. ಈಗ ಈ ಚರ್ಚೆಯ ಕೊನೆಯಲ್ಲಿ ನಮ್ಮ ಕೇಳುಗರು ಯೋಚನೆ ಮಾಡಲಿಕ್ಕೆ ಒಂದು ಪ್ರಶ್ನೆ. ಏನಂದ್ರೆ, ಚಾಲುಕ್ಯರು ಪಟ್ಟದಕಲ್ಲಿನಂತಹ ಜಾಗಗಳಲ್ಲಿ ಉತ್ತರ ಮತ್ತೆ ದಕ್ಷಿಣದ ಶೈಲಿಗಳನ್ನು ಸೇರಿಸಿ ದೇವಸ್ಥಾನ ವಾಸ್ತುಶಿಲ್ಪದಲ್ಲಿ ಮಾಡಿದ್ರಲ್ಲ ಪ್ರಯೋಗಗಳು, ಅವು ಆಮೇಲಿನ ಕಾಲದಲ್ಲಿ ಇಡೀ ಭಾರತದ ದೇವಸ್ಥಾನಗಳ ವಿನ್ಯಾಸದ ಮೇಲೆ ಹೇಗೆ ಪ್ರಭಾವ ಬೀರಿರ್ಬೋದು? ಇದು ಕೇವಲ ಒಂದು ಆರ್ಟಿಸ್ಟಿಕ್ ಎಕ್ಸ್ಪ್ಲೋರೇಷನ್ ಆಗಿತ್ತಾ, ಅಥವಾ ಬೇರೆ ಬೇರೆ ಪ್ರದೇಶಗಳ ಸಂಸ್ಕೃತಿಗಳನ್ನು ಒಂದುಗೂಡಿಸೋ ಪ್ರಯತ್ನ, ಒಂದು ಪ್ರಜ್ಞಾಪೂರ್ವಕ ಪ್ರಯತ್ನ ಇದರಲ್ಲಿತ್ತಾ? ಇದ್ರ ಬಗ್ಗೆ ಯೋಚಿಸ್ಬೋದು.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.